ಕೇಳಿಸ್ತಾ ಇದೆಯಲ್ಲ, ಎಷ್ಟು ಜೋರಾಗಿ ಕೂಗ್ತಾ ಇದ್ದಾವೆ ನೋಡಿ ಪಾಪ ಹೊಟ್ಟೆ ಹಸಿವಿಗೆ. ಆಮೇಲೆ ನಾವೇನಾದರೂ ಬಂದರೆ ಹತ್ತಿರ ಓಡಿ ಬರ್ತವೆ. ಆದರೆ ಅಮ್ಮ ಈಗ 2-3 ದಿನದಿಂದ ಕಾಣಿಸ್ತಾ ಇಲ್ಲ. ಹೊಟ್ಟೆ ಹಸಿವಾದಾಗೆಲ್ಲ ಅಳ್ತಾ ಇರ್ತದೆ. ತಟ್ಟೆಯಲ್ಲಿ ತಿನ್ನೋಕ್ಕೂ ಬರೋದಿಲ್ಲ ಇವಕ್ಕೆ. ಈ ಥರ ಚೀಲದಲ್ಲಿ ಗುಂಡಿ ಮಾಡಿಟ್ಟರೆ ಅದನ್ನು ಹೋಗಿ ಸುತ್ತ ತಿಂತವೆ. ಮತ್ತು ಬೇರೆ ಪಾತ್ರೆಯಲ್ಲೆಲ್ಲ ಇಟ್ಟರೆ ತಿನ್ನೋದಕ್ಕೆ ಬರೋದಿಲ್ಲ, ಎಲ್ಲ ಚೆಲ್ಕೋತವೆ. ಎಲ್ಲ ನೋಡಿ ಆಯಿತು. ನಾನು ಏನು ಮಾಡೋದಕ್ಕಾಗ್ತದೆ, ಪಾಪ ಸಣ್ಣ ಮರಿಗಳಲ್ವ, ಹೊಟ್ಟೆ ಹಸಿವು ಇರ್ತದೆ. ಮತ್ತು ಎಷ್ಟು ತಿನ್ನಬೇಕು ಅಂತಲೂ ಗೊತ್ತಾಗೋದಿಲ್ಲ ಇವಕ್ಕೆ. ಜಾಸ್ತಿ ತಿಂದು ಏನಾದರೂ ಇದಾದರೆ ಭಯ ಆಗುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಇದು 3ನೇ ಸಲ ನಾನೀಗ ಹಾಕ್ತಾ ಇರೋದು ತಂದು. ತಿಂದು ಚೆನ್ನಾಗಿ ಕುಣಿತಾ ಇರ್ತವೆ, ಇಲ್ಲಿ ಆಟ ಆಡ್ತಾ ಇರ್ತವೆ. ಪಾಪ ಇದರಲ್ಲಿ ಇನ್ನು ಎಷ್ಟು ಬದುಕ್ತವ, ಎಷ್ಟು ಸಾಯ್ತವ ಗೊತ್ತಿಲ್ಲ. ಇಲ್ಲಿನೂ ಸಿಕ್ಕಾಪಟ್ಟೆ ಹಾವಿದೆ, ಕೊಳಕಮಂಡಲ ಇದೆ, ನಾಗರ ಹಾವು ಎಲ್ಲ ಇದೆ. ಮೋಸ್ಟ್ಲಿ ಪ್ರಾಣಿಗಳಿಗೆ ಪ್ರಾಣಿಗಳು ಏನು ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಾಂದರೆ ಇಷ್ಟೊತ್ತಿಗೆ ಏನೇನೋ ಆಗೋಗ್ತಿತ್ತು. ಈಗ ಮೊನ್ನೆಯಿಂದ ಸೇಫಾಗಿ ಇದ್ದಾವೆ ಇಷ್ಟು ದಿನ, ಇರಲಿ ಪಾಪ. ಮಳೆನೂ ಬರ್ತಾ ಇದೆ, ಮತ್ತು ಗದ್ದೆಯಿಂದ ನೀರೂ ಹರಿತಾ ಇದೆ. ಪಾಪ ಅವಕ್ಕೂ ಚಳಿ ಆಗ್ತಾ ಇದೆ. ಮಳೆನೂ ಬಂದಾಗ ಹೇಗೆ ಹೋಗಿ ಬಚ್ಚಿಟ್ಕೋಬೇಕು ಅಂತಲೂ ಗೊತ್ತಿಲ್ಲ. ಸ್ವಲ್ಪ ಇಲ್ಲಿ ಸ್ವಲ್ಪ ಜಾಗ ಎಲ್ಲ ಲೆವೆಲ್ ಮಾಡಿ ಒಂದು ಚೀಲಗಳೆಲ್ಲ ಸುತ್ತ ಕಟ್ಟಿ ಒಂದು ಗೂಡು ಥರ ಮಾಡಿದರೆ ಪಾಪ ಅಲ್ಲಿ ಬೆಚ್ಚಗಿರ್ತವೆ ಅಂತ ಅಂದ್ಕೊಂಡು ನಾನು ಮಗ ಸೇರಿಕೊಂಡು ಮಾಡ್ತಾಯಿದ್ದೀವಿ. ಪಾಪ ಅವು ನಮ್ಮನ್ನು ಕಂಡರೆ ಸಾಕು ಓಡಿ ಬರ್ತವೆ. ಎಷ್ಟು ದಿನ ಅಂತ ನಾವು ಸಾಕೋಕ್ಕಾಗತ್ತೆ? ಒಂದು ವೇಳೆ ನಾವು ಅಷ್ಟು ಸಾಕಿದ್ರೂ 9 ಮರಿಗಳು, ಅದನ್ನು ನಾವು ಎಂತ ಮಾಡಲಿಕ್ಕಾಗ್ತದೆ? ಆಮೇಲೆ ಅಷ್ಟು ನಾಯಿಗಳನ್ನು ಮೇಂಟೈನ್ ಮಾಡೋದು ಕಷ್ಟ. ಆಮೇಲೆ ಹೋಗೋ ಬರೋರಿಗೆಲ್ಲ ಅದೇನಾದರೂ ಕಚ್ಚಕ್ಕೆ ಹೋಯಿತು ಅಂತಂದರೆ ಅದು ಬೀದಿ ನಾಯಿ ಅಂತ ಬರೋದಿಲ್ಲ. ಅವಾಗ ಏನಾಗ್ತದೆ, ನೀವು ಸಾಕಿದ್ದಕ್ಕೆ ಅದು ಬಂದು ನಮಗೆ ಅಟ್ಯಾಕ್ ಮಾಡ್ತದೆ ಅಂತೆಲ್ಲ ಅಂತಾರೆ. ಆ ಥರ ಎಲ್ಲ ಬರುತ್ತೆ ಇಶ್ಯೂಸು. ಹಾಗಾಗಿ ಯಾರಿಗಾದರೂ ನಾಯಿ ಮರಿಗಳು ಬೇಕು ಅಂತಂದರೆ ಬಂದು ತಗೊಂಡೋಗ್ಬೋದು. ಇಲ್ಲ ಯಾವುದಾದ್ರೂ ಪ್ರಾಣಿ ದಯಾ ಸಂಘವನ್ನು ಕಾಂಟ್ಯಾಕ್ಟ್ ಮಾಡಬೇಕು, ಅಥವಾ ನಿಮಗೆ ಯಾರಾದರೂ ಇದಕ್ಕೆ ವ್ಯವಸ್ಥೆ ಇದೆ ಅಂತ ನಿಮಗೆ ಗೊತ್ತಿದ್ದರೆ ಅದನ್ನು ನನಗೆ ಕಾಮೆಂಟಲ್ಲಿ ತಿಳಿಸಿ. ಏನಾದರೂ ಪಾಪ ಅವು ಒಂದು ಜೀವನೇ ಅಲ್ವಾ, ಮಕ್ಕಳ ಥರ ಅಲ್ವಾ. ಈಗ ಮನುಷ್ಯರಾದರೆ ಇಷ್ಟು ಸಣ್ಣ ಮಕ್ಕಳನ್ನೆಲ್ಲ ಬಿಟ್ಬಿಡ್ತೀವ ನಾವು, ಅವನು ಒಂದು ಜೀವನೇ ಅಲ್ವಾ. ಸ್ವಲ್ಪ ಚೀಲ ಎಲ್ಲ ಹಾಕಿ ಬೆಚ್ಚಗೆ ಮಾಡಿ ಇಡುವ ಅಂತ ಅಂದ್ಕೊಂಡು ಏನೇ ಆದರೂ ಪಾಪ ಒಂಥರ ಹೊಟ್ಟೆಲ್ಲ ಉರಿತದೆ, ಚಳಿನೂ ನಡುಗ್ತಾ ಇರ್ತವೆ. ತಿನ್ನಕ್ಕೆ ಹಾಕಿದರೆ ಚೆನ್ನಾಗಿ ತಿಂತವೆ. ನನಗೆ ಪ್ರಾಣಿಗಳಂದರೆ ತುಂಬ ಇಷ್ಟ. ಅದಕ್ಕೇನೇನೋ ನನ್ನ ಕಣ್ಣಿಗೇನೆ ಈ ಥರ ಎಲ್ಲ ಕಾಣಿಸ್ತಾ ಇದೆ. ನಾವು ಮೊದಲಿದ್ದ ಮನೆ ಹತ್ತಿರ ಬೆಕ್ಕುಗಳೆಲ್ಲ ತಂದು ತಂದು ಬಿಡೋರು. ಯಾಕೆ ಗೊತ್ತಾ, ನಾನು ನಾಯಿ ಬೆಕ್ಕು ಅಂದರೆ ತುಂಬ ಆಸೆ ಪಡ್ತೀನಿ, ಅವುಗಳಿಗೆಲ್ಲ ಊಟ ಹಾಕ್ತೀನಿ, ನೋಡ್ಕೋತೀನಿ ಅಂತ ಅಂದ್ಕೊಂಡು ಬೆಕ್ಕಿನ ಮರಿಗಳನ್ನೆಲ್ಲ ತಂದು ತಂದು ಮನೆ ಪಕ್ಕ ಬಿಟ್ಬಿಟ್ಟು ಹೋಗೋರು ರಾತ್ರಿ. ಆಮೇಲೆ ನಾನು ಎಷ್ಟೋ ಸಲ ನೋಡಿದ್ದೀನಿ, ಈ ಕಸದ ತೊಟ್ಟಿ ಹತ್ರ ಎಲ್ಲ ನಾಯಿ ಮರಿಗಳನ್ನು ಬೆಕ್ಕಿನ ಮರಿಗಳನ್ನೆಲ್ಲ ಚೀಲದಲ್ಲಿ ಕಟ್ಟಿ ಬಿಟ್ಬಿಟ್ಟು ಹೋಗ್ತಾರೆ. ಅದನ್ನು ಬಾಯಿ ಕಟ್ಟಿ ಬಿಟ್ಬಿಟ್ಟು ಹೋಗ್ತಾರೆ. ಎಷ್ಟು ಅನ್ಯಾಯ ಅಂತಂದರೆ ಅದು ಚೀಲದ ಒಳಗಡೆ ಜೀವಕ್ಕೆ ಪಾಪ ಒದ್ದಾಡ್ತಾ ಇರ್ತದೆ. ಎಷ್ಟೋ ಸಲ ನಾನೇ ಬಿಚ್ಚಿದ್ದೀನಿ. ಆ ಥರ ಎಲ್ಲ ಅನ್ಯಾಯ ಮಾಡಬೇಡಿ. ಅಷ್ಟು ಕಷ್ಟ ಆದರೆ ಯಾವುದೇ ಪ್ರಾಣಿಗಳನ್ನು ಸಾಕೋಕ್ಕೆ ಹೋಗಬೇಡಿ. ಸಾವಿರಾರು ರೂಪಾಯಿ ಕೊಟ್ಟು, ಲಕ್ಷಾಂತರ ರೂಪಾಯಿ ಕೊಟ್ಟು ಎಲ್ಲ ನಾಯಿಗಳನ್ನೆಲ್ಲ ಸಾಕ್ತಾರೆ, ಬ್ರೀಡ್ ನಾಯಿಗಳನ್ನು. ಅದಕ್ಕೆ ಹೋಲಿಸ್ಕೊಂಡ್ರೆ ಈ ಬೀದಿ ನಾಯಿಗಳಂತ ಏನಂತೀವಿ, ಇಂಡಿಯನ್ ಡಾಗ್, ಅವು ಏನೂ ಕಡಿಮೆ ಇಲ್ಲ ನಿಯತ್ತಲ್ಲಿ. ನಾವು ಹಾಕೋ ಒಂದು ತುತ್ತು ಅನ್ನಕ್ಕೆ ಅವು ಎಷ್ಟು ನಿಯತ್ತಾಗಿರ್ತದೆ ಅಂತಂದರೆ ನಮ್ಮ ಅದು ಬೆಲೆ ಕಟ್ಟಲಾಗದಷ್ಟು ಪ್ರೀತಿ ತೋರಿಸ್ತವೆ, ಅಷ್ಟು ಕೇರ್ ಮಾಡ್ತವೆ. ನಮ್ಮನೇಲೇ ನಾನು ಸಾಕಿರೋದು ಅದೊಂದು ಬೀದಿ ನಾಯಿ ಮರಿನೇ ತಂದು ಸಾಕಿರೋದು, ಸಿಂಬಾ ಅಂತ ಹೆಸರಿಟ್ಟು. ಎಷ್ಟು 3 ವರ್ಷ ಆಯಿತು. ಅವನು ಎಷ್ಟು ನಿಯತ್ತು ಅಂತಂದರೆ ನನ್ನ ಮಕ್ಕಳನ್ನಾಗಲಿ ನಮ್ಮ ಮನೆಯಲ್ಲಿ ಯಾರನ್ನಾದ್ರೂ ಅವನು ಅಷ್ಟು ಪ್ರೊಟೆಕ್ಟ್ ಮಾಡ್ತಾನೆ. ಮನೆ ಹತ್ರ ಒಂದು ಸಣ್ಣ ಸಾವಿರ ಕಾಲು ಬಂದ್ರೂ, ಒಂದು ಹಾವಿನ ಮರಿ ಬಂದ್ರೂ ಅವನು ಎಚ್ಚರ ಮಾಡ್ತಾನೆ. ಅಷ್ಟು ಅವನು ಸೆನ್ಸಿಟಿವ್, ಆಮೇಲೆ ಅಷ್ಟೇ ನಿಯತ್ತು ಅವನು. ಈ ಸಿಟಿಲಾದರೆ ವೇಸ್ಟ್ ಫುಡ್ಡನ್ನೆಲ್ಲ ತಂದು ಹಾಕ್ತಾರೆ ಕಸ ತೊಟ್ಟಿ ಹತ್ರ, ಅಲ್ಲಿ ಇಲ್ಲಿ ಎಲ್ಲ. ಅದನ್ನೆಲ್ಲ ದೊಡ್ಡ ನಾಯಿ ತಂದು ಈ ಮರಿಗಳಿಗೆಲ್ಲ ಕೊಡ್ತದೆ. ಪಾಪ ಇಲ್ಲಿ ಎಲ್ಲ ಏನು ಸಿಗ್ತದೆ, ಅದರ ಅಮ್ಮ ಬೇರೆ ಕಾಣಿಸ್ತಾ ಇಲ್ಲ, ಏನೋ ತಲೆ ಕೆಟ್ಟೋಗಿದೆ. ಬದುಕಿದರೆ ಬದುಕ್ತವೆ, ಸ್ವಲ್ಪ ಬೆಚ್ಚಗೆ ಮಾಡಿ ಇಡೋಣ ಅಂತ ಅಂದ್ಕೊಂಡು ಅವಕ್ಕೂ ಗೊತ್ತಾಗೋದಿಲ್ಲ ಎಲ್ಲಿ ಇರಬೇಕು, ಯಾವ ಥರ ಓಡಾಡಬೇಕು ಅಂತ ಅಂದ್ಕೊಂಡು. ಈ ಥರ ಹಾಕಿ ಬಿಟ್ಟರೆ ಸ್ವಲ್ಪ ರಾತ್ರಿ ಬೆಚ್ಚಗಿರ್ತದಲ್ಲ ಅಂತ ಅಂದ್ಕೊಂಡು. ಇನ್ನು ಯಾವುದು ನಾಯಿಗಳು ಬಂದು ಕಚ್ಚಿ ಹಾಕ್ತಾವೋ ಏನೋ ಗೊತ್ತಿಲ್ಲ. ಪಾಪ ಆಯುಷ್ಯಿದ್ರೆ ಬದುಕೋತದೆ. ನಮ್ಮ ಕೈಲಾಗಿರೋಷ್ಟು ಪ್ರಯತ್ನ ಮಾಡೋದು. ಮತ್ತು ಮನೆ ಹತ್ರ ತಂದು ಇಟ್ಟುಕೊಂಡು ಸಾಕೋಕ್ಕೆ ನಮಗೆ ಆಗಲ್ಲ, ಯಾಕಂದರೆ ನಮ್ಮ ನಾಯಿ ತುಂಬ ಅಗ್ರೆಸಿವ್, ಕಚ್ಚಿ ಹಾಕ್ಬಿಡ್ತಾನೆ. ನಾಯಿಗಳ ಸಂಖ್ಯೆ ಜಾಸ್ತಿ ಆಗ್ತಿದ್ದಂಗೆ ಅವಕ್ಕೆ ಆಹಾರದ ಕೊರತೆ ಆದಾಗ ರಾತ್ರಿ ಎಲ್ಲ ಜೋರಾಗಿ ಕೂಗ್ತಾ ಇರ್ತವೆ. ನಾವಂತೀವಿ ಅದು ಏನೋ ಕಣ್ಣಿಗೆ ಏನೋ ಕಾಣಿಸ್ತದೆ ಅದಕ್ಕೆ ಅಂತ. ಅಲ್ಲ, ಅದು ನಿಜವಾಗ್ಲೂ ಹೊಟ್ಟೆ ಹಸಿವಾದಾಗಲೇ ಆ ಥರ ನಾಯಿಗಳು ಕೂಗೋದಂತೆ. ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಯಾವುದಾದ್ರೂ ಒಂದು ಸರಿಯಾದ ನಿಯಂತ್ರಣ ಕ್ರಮ ತಂದರೆ ಈ ಥರ ಎಲ್ಲ ನಾಯಿ ಮರಿಗಳು ಪಾಪ ಅಸಹಾಯಕ ಪರಿಸ್ಥಿತಿಯಲ್ಲಿ ಇರೋದು ತಪ್ತದೆ ಅಲ್ವಾ. ಏನೋ ಅಷ್ಟು ಇಷ್ಟು ಎಲ್ಲ ಮಾಡಿ ಅವುಗಳನ್ನು ಸ್ವಲ್ಪ ಸೇಫಾಗಿರಲಿ ಅಂತ ಮಾಡಿದ್ದೀವಿ. ಮುಂದಿಂದು ಗೊತ್ತಿಲ್ಲ ಏನಾದರೂ ಏನಾಗುತ್ತಾ ಅಂತ ಅಂದ್ಕೊಂಡು. ಪಾಪ ಜೊತೆನೇ ಒಟ್ಟಿಗೆ ಬರ್ತವೆ ನಾವೆಲ್ಲಿ ಹೋದ್ರೂ ಅಮ್ಮ ಅಂತ ಅಂದ್ಕೊಂಡು. ಪಾಪ ನಾಯಿಗಳ ನಿಯತ್ತು ಎಷ್ಟಿರ್ತದೆ ಅಂತಂದರೆ, ಕೆಲವೊಂದು ಸರ್ತಿ ಮನೆಯವರ ಅಗಲಿಕೆಯಿಂದ ಅನ್ನ ನೀರು ಬಿಟ್ಟು ಪ್ರಾಣ ಬಿಟ್ಟಂತಹ ನಾಯಿಗಳು ಎಷ್ಟೋ ಇದ್ದಾವೆ, ಅಷ್ಟು ನಿಯತ್ತಾಗಿರ್ತವೆ. ಅದೇ ಅದಕ್ಕೆ ಅಲ್ವ ಅನ್ನೋದು, ನಾಯಿ ಥರ ನಿಯತ್ತು ಅಂತ ಅಂದ್ಕೊಂಡು. ನಾನು ಈ ಹಿಂದೆ ಒಂದು ವಿಡಿಯೋ ಹಾಕಿದ್ದೆ, ಅದರಲ್ಲಿ ಇದನ್ನು ಸ್ವಲ್ಪ ಪ್ರಸ್ತಾಪನೆ ಮಾಡಿದ್ದೆ ಈ ನಾಯಿಗಳ ಬಗ್ಗೆ. ದೂರದಲ್ಲಿ ಸೂರತ್ತಿಂದ ಒಬ್ಬರು ನನ್ನ ಫ್ರೆಂಡ್ ಒಬ್ಬರು ರೂಪಾ ಅಂತ ನನಗೆ ಹೇಳಿದರು, ಅಯ್ಯೋ ನಾನೇನಾದರೂ ಪಕ್ಕ ಇದ್ದಿದ್ದರೆ ಒಂದು 2 ನಾಯಿ ಮರಿನ ತಗೊಂಡೋಗಿ ಸಾಕ್ತಾಯಿದ್ದೆ ಅಂತ. ಆ ಥರ ಮನಸ್ಥಿತಿ ಯಾರಿಗಾದರೂ ಇದ್ದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ. ಪಾಪ ಅವಕ್ಕೊಂದು ಲೈಫ್ ಸಿಕ್ಕಿದಾಗ ಆಗುತ್ತೆ, ಹತ್ತಿರದಲ್ಲಿ ಯಾರಿಗಾದರೂ ಬೇಕು ಅಂತಂದರೆ.
ಇವನು ನಮ್ಮನೆ ಸಿಂಬ. ಇವನನ್ನು ನಾವು ಬೀದಿ ನಾಯಿ ಥರ ಅಂತ ಸಾಕಿಲ್ಲ. ಇವನಿಗೆಷ್ಟು ಬುದ್ಧಿ ಅಂತಂದರೆ, ನಮ್ಮ ಮಕ್ಕಳು ಎಲ್ಲ ಬರುವ ಟೈಮಿಗೆ ಇವನಿಗೆ ಗೊತ್ತಾಗುತ್ತೆ ಮೊದಲೇ. ಅಷ್ಟು ದೂರದಲ್ಲಿದ್ದಾಗಲೇ ಇವನಿಗೆ ಸೆನ್ಸ್ ಆಗುತ್ತೆ, ಬರ್ತಾ ಇದ್ದಾರೆ ಅಂತ ಅಂದ್ಕೊಂಡು. ಮಕ್ಕಳಿಗಂತೂ ಇವನಂದರೆ ಭಾರಿ ಪ್ರೀತಿ. ದೊಡ್ಡ ಮಗನಿಗಂತೂ ತುಂಬ ಇಷ್ಟ ಇವನು ಕಂಡ್ರೆ. ಸೊ ನಾವು ಪ್ರೀತಿ ಕೊಟ್ಟರೆ ಅವು ರಿವರ್ಸ್ ನಮಗೆ ಪ್ರೀತಿ ಕೊಡ್ತವೆ ಅಲ್ವಾ? ಇವುಗಳಿಗೆ ಸಂಬಂಧಪಟ್ಟಂಗೆ ನಿಮ್ಮ ಹತ್ರ ಏನಾದರೂ ಸಲಹೆ ಇದ್ದರೆ ಕಾಮೆಂಟಲ್ಲಿ ತಿಳಿಸಿ. ಪಾಪ ಇವುಗಳು ಒಂದು ಜೀವನ ಸಿಕ್ಕಲಿ ಅಂತ ನಾನು ಬಯಸ್ತೀನಿ. Thank you.